ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಮೀಳಾ. ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಎಲ್ಲರೂ ಚೆನ್ನಾಗೇ ಇರ್ತೀರಾ. ಸೊ ನಾನಿವತ್ತು ನಿಮಗೆ ಉಪ್ಸಾರಿಗೆ ಖಾರನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಉಪ್ಸಾರು ಅಂತ ಅಂದ್ರೇ ಅರ್ಥ ಮಾಡ್ಕೊಳ್ಳಿ, ಮಂಡ್ಯ ಸ್ಟೈಲ್ ಉಪ್ಸಾರು ಮುದ್ದೆ ಜೊತೆಗೆ ಈ ಖಾರನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದು ಹೀರೆಕಾಯಿಯ ಸಿಪ್ಪೆಯಲ್ಲಿ ಹೇಗೆ ನಾವು ಖಾರನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ. ನಾನಿಲ್ಲಿ ಒಂದು 2 ಹೀರೆಕಾಯಿನ ತೊಗೊಂಡು ಅದನ್ನು ನೀಟಾಗಿ ತೊಳ್ಕೊಂಡು ಅದರ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೋತಾ ಇದ್ದೀನಿ. ಸೊ ಅದನ್ನೆಲ್ಲ ತಗೊಂಡ ನಂತರ ಸೊ ನೋಡ್ತಾ ಇದ್ದೀರಾ ಅಲ್ವಾ, ಯಾವ ರೀತಿ ಸಿಪ್ಪೆ ಬರೋ ಥರ ಅಂದರೆ ಮೇಲೆ ಮೇಲೆ ಮಾತ್ರ ತೊಗೋಬೇಡಿ. ಸೊ ಅದು ಸ್ಕಿನ್ ಔಟ್ ನೀಟಾಗಿ ಮಾಡಿಕೊಂಡ್ರೆ ಆ ಸ್ಕಿನ್ನಿಂದ ನಾವು ಖಾರನ ರೆಡಿ ಮಾಡ್ತಾ ಇರೋದು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಆ ಸ್ಕಿನ್ ನೀಟಾಗಿ ಎಲ್ಲವನ್ನು ತಗೋಬೇಕು. ಸೊ ನಾನಿಲ್ಲಿ 2 ಹೀರೆಕಾಯಿನ ತಗೊಂಡು ಆ 2 ಹೀರೆಕಾಯಲ್ಲೂ ಕೂಡ ಸ್ಕಿನ್ ಔಟ್ ಮಾಡ್ಕೊಂಡಿದ್ದೀನಿ. ಸೊ ಆ ಸಿಪ್ಪೆಯನ್ನು ತಗೊಂಡು ಇವಾಗ ನಾನು ಒಂದು ಬೌಲಲ್ಲಿ ಒಂದು 5 ನಿಮಿಷ ನೆನೆ ಹಾಕ್ತಾಯಿದ್ದೀನಿ. ಸೊ because ಅದರಲ್ಲಿ ಯಾವುದೇ ರೀತಿ ತೊಳೆದಿರ್ತೀವಿ, ಆದರೂ ಕೂಡ ಇನ್ನೊಂದು ಸರಿ ನಾವು ಅದನ್ನು ಕ್ಲೀನ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ಮತ್ತೆ ನೀರನ್ನು ಹಾಕಿ ಒಂದು 5 ನಿಮಿಷ ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಬಿಟ್ಟ ನಂತರ ಅದನ್ನು ಮತ್ತೆ ವಾಶ್ ಮಾಡಿ ನಾವು ಒಂದು ಬಾಣಲಿಗೆ ಹಾಕೋಬೇಕು. Because ಇದನ್ನೆಲ್ಲ ನಾವು ಹುರಿದು ಮಾಡೋದ್ರಿಂದ ಯಾವುದೇ ರೀತಿ ಹಸಿ ವಾಸನೆ ಇರೋದಿಲ್ಲ. ಸೊ ನಾನು ನೋಡ್ತಾ ಇದ್ದೀರಾ ಅಲ್ವಾ? ಸೊ ನಾನು ಅದನ್ನು ನೀಟಾಗಿ ತೊಳೆದು ಒಂದು 5 ನಿಮಿಷ ಬಿಟ್ಟ ನಂತರ ಒಂದು ಬಾಣಲಿಗೆ ಹಾಕೋತಾ ಇದ್ದೀನಿ. ಸೊ ಅದಾದ ಮೇಲೆ ಇದಕ್ಕೆ ಬೇಕಾಗಿರುವಂಥದ್ದು ಹಸಿಮೆಣಸಿನ್ಕಾಯಿ. ಸೊ ನಾನಿಲ್ಲಿ ಒಂದು 10ರಿಂದ 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಅರ್ಧಕ್ಕೆ ತುಂಡು ಮಾಡಿ ಹಾಕೋತಾ ಇದ್ದೀನಿ. ಸೊ ಏನಕ್ಕೆ ತುಂಡು ಮಾಡ್ತಾ ಇದ್ದೀನಿ ಅಂದರೆ, ನೀವು ಹಾಗೆ ಹಾಕಿಬಿಟ್ರೆ ನೀವು ಎಣ್ಣೆಯಲ್ಲಿ ಉರಿಬೇಕಾದ್ರೆ ಅದು ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ತುಂಡು ಮಾಡಿ ಹಾಕ್ಕೊಂಡೆ. ಸೊ ಇದಾದ ಮೇಲೆ ನಾನು ಮೊದಲಿಗೆ ಯಾವುದೇ ರೀತಿ ಎಣ್ಣೆ ಹಾಕದೆ ಒಂದು 2 ನಿಮಿಷ ಹಾಗೆ ಹುರ್ಕೋತಾ ಇದ್ದೀನಿ. Because ಅದರಲ್ಲಿರುವಂಥ ನೀರಿನ ಅಂಶ ಹೋಗಬೇಕು, ಅದಕ್ಕೋಸ್ಕರ. ಅದಾದ ನಂತರ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಇಲ್ಲಿ ಹುರ್ಕೋತಾ ಇದ್ದೀನಿ. ಸೊ ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಉರಿಬೇಕು. ನೀವು ಬೇಗ ಮಾಡಬೇಕು ಅನ್ನೋ ಇದರಲ್ಲಿ ಮಾಡೋಕ್ಕೋದ್ರೆ ಅದೆಲ್ಲ ಸೀದೋಗ್ಬಿಡತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಂದೇ ಒಂದು ಸ್ವಲ್ಪ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಜಾಸ್ತಿ ಹಾಕಬೇಡಿ, because ಇದು ಸ್ವಲ್ಪ ಟೇಸ್ಟ್ಗೋಸ್ಕರ ನಾವಿಲ್ಲಿ ಕೊಬ್ಬರಿಯನ್ನು ಹಾಕೋತಾ ಇದ್ದೀವಿ. ಸೊ ಈ ಕೊಬ್ಬರಿ ಹಾಗೆ ಹುಚ್ಚೆಳ್ಳನ್ನು ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. 1 ಸ್ಪೂನ್ ಹುಚ್ಚೆಳ್ಳನ್ನು ಹಾಕೋತಾ ಇದ್ದೀನಿ. ಈ ಹುಚ್ಚೆಳ್ಳು ಹಾಗೆ ಕೊಬ್ಬರಿ ಇದೆಲ್ಲ ಆಯಿಲ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ನಾವು ಅಡುಗೆಗಳಲ್ಲಿ ಯೂಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಹುಚ್ಚೆಳ್ಳು ಹಾಗೆ ಕೊಬ್ಬರಿಯನ್ನು ಎರಡನ್ನೂ ಹಾಕ್ಕೊಂಡು ಇನ್ನೂ ಒಂದು ಸರಿ ನೀಟಾಗಿ ಹುರ್ಕೋತಾ ಇದ್ದೀನಿ. ಸೊ ಆ ಹುರಿತಾ ಇರಬೇಕಾದ್ರೆ ಘಮ ಘಮ ಅಂತ ಸ್ಮೆಲ್ ಬರಬೇಕು. ಸುಮ್ಮನೆ ಹಸಿ ಹಸಿ ವಾಸನೆ ಇದ್ದರೆ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ಸೊ ನಾವು ಉರಿತಾ ಉರಿತಾ ಅದು ಸ್ಮೆಲ್ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಲೋ ಫ್ಲೇಮ್ನಲ್ಲೇ ಹುರ್ಕೋಬೇಕು. ನಿಮಗೆ ಗೊತ್ತಾಗ್ತದೆ ಅಲ್ವಾ ಯಾವ ರೀತಿ ಬೆಂದಿದೆ ಅಂತ ಹೇಳಿ, ಲೈಕ್ ನಾವು ಹುರಿದಾಗ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳಿ.
ಸೊ ಈ ಥರ ಆದ ನಂತರ ಅದನ್ನು ಸ್ವಲ್ಪ ಕೂಲಾಗೋದಕ್ಕೆ ಬಿಟ್ಟು ಅದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಅದನ್ನೆಲ್ಲ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಸರ್ವ್ ಮಾಡ್ಕೊಂಡ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಮೇಯ್ನ್ ಇಂಗ್ರೀಡಿಯೆಂಟ್, because ಅದು ಸ್ಮೆಲ್ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗೆ ಬೆಳ್ಳುಳ್ಳಿ ಎರಡನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಒಂದು ಎರಡು ಸೀಲ್ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು, ಇದಿಷ್ಟನ್ನು ಹಾಕಿ ಅದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ರೆ ಸೊ ಇವಾಗ ಖಾರ ಉಪ್ಸಾರಿಗೆ ಖಾರ ರೆಡಿಯಾಗಿದೆ.